ಹುಳಿ ಹುಳಿ ರುಚಿ ರುಚಿ ಖಾರ ಖಾರ three in one chutney ಮಾಡೀನ್ರಿ. ಒಂದು ಸಲ ಮಾಡಿ ಇಟ್ಟೆವಂತಂದ್ರೆ ಹದಿನೈದು ದಿವಸ ಯಾಕ್ರಿ, ತಿಂಗಳ ತನೂ ಉಣ್ಬೋದ್ರಿ. ಹಂಗಾದ್ರೆ ಬರ್ರಿ ಇವತ್ತ ಉಂಡು ತೃಪ್ತಿ ಆಗ್ಬೇಕ್ರಿ. ಅಂಥದ್ದೊಂದು ಚಟ್ನಿ ಮಾಡಿ ತೋರಿಸ್ತೀನಂತ್ರಿ. ಈ ಚಟ್ನಿ ಮಾಡ್ಲಕ್ಕ ನಮ್ಗೆ ನಿಂಬೆ ಹಣ್ಣು ಬೇಕಾಗ್ತಾವ್ರಿ. ಇಲ್ಲಿ ಏಳರ್ಲಿಂದ ಎಂಟು ನಿಂಬೆ ಹಣ್ಣು ತೊಗೊಂಡೀನ್ರಿ. ಇವಕ್ಕೆಲ್ಲ ಸ್ವಚ್ಛ ತೊಳೆದೇನು ಮಾಡೀನ್ರಿ, ಎಲ್ಲ ನೀರೆಲ್ಲ ಒರೆಸಿ ಡ್ರೈ ಮಾಡಿ ಇಟ್ಟೀನ್ರಿ. ನೀರಿನ ಅಂಶ ಸ್ವಲ್ಪನೂ ಇರಬಾರ್ದು. ಮತ್ತು ಹಿಂಗೆ ಮ್ಯಾಲೆ ಏನಾರ ಕಲೆಗಳಿದ್ದು ಅಂದ್ರೆ ಅವಕ್ಕೆ ಹಿಂಗೆ ಚಾಕು ತೊಗೊಂಡು ಕಟ್ ಮಾಡ್ಕೋರಿ. ಈಗ ಏನಿಲ್ರಿ, ಇವಕ್ಕೆ ನಾವು ಪೀಸಸ್ನಾಗ ಕಟ್ ಮಾಡಬೇಕಾಗ್ತದ. ನೀವು ಹೆಂಗಾರ ಕಟ್ ಮಾಡ್ಕೋರಿ ನಡೀತದ, ಸಣ್ಣ ದೊಡ್ಡ ಹೆಂಗೆ ಮಾಡ್ಕೊಂಡ್ರು ನಡೀತದ. ಈಗ ಹಿಂಗೆ ಕಟ್ ಮಾಡ್ಕೊಂಡು ಏನು ಮಾಡ್ಬೇಕಾಗ್ತದ್ರಿ, ಒಳಗಿಂದು ಬೀಜ ಎಲ್ಲ ತೆಗಿಬೇಕ್ರಿ. ಒಂದು ಬೀಜ ನಮ್ಗೆ ಇಲ್ಲಿ ಉಳ್ಕೋಬಾರ್ದ್ರಿ. ಒಂದು ಬೀಜ ಉಳಿತಂದ್ರೂ ನಮ್ಮ ಚಟ್ನಿ ಏನಾಗ್ಬಿಡ್ತದ್ರಿ, ಕಹಿ ಆಗ್ಬಿಡ್ತದೆ. ಹೀಗಾಗಿ ನಾವು ಎಲ್ಲ ಬೀಜಗಳು ಹಿಂಗೆ ಹುಡುಕಿ ಹುಡುಕಿ ಆರಿಸಿ ಆರಿಸಿ ತೆಗೆದಿಟ್ಟರೆ ನಮ್ಮ ಚಟ್ನಿ ಚಲೋ ಟೇಸ್ಟ್ ಬರ್ತದ್ರಿ. ಈಗ ಉಳ್ದಿವ್ನು ಎಲ್ಲ ನಿಂಬೆಹಣ್ಣು ಹಿಂಗೆ ಮಾಡಿ ಏನು ಮಾಡ್ತೀನಿ ರೀ, ಬೀಜ ಎಲ್ಲ ತೆಗೆದು ತಂದೀನಿ ರೀ. ಈಗ ಇವಕ್ಕೇನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಜಾರ್ನಾಗ ಹಾಕ್ಬಿಡ್ತೀನಂತ್ರಿ. ಈಗ ನೀರು ಗೀರು ಏನು ಹಾಕಲ್ದೇನೆ ಇದಕ್ಕೆ ಗ್ರೈಂಡ್ ಮಾಡಿಕೊಂಡು ತರಬೇಕಾಗ್ತದ್ರಿ. ನೀವು ಬೇಕಾದ್ರೆ ಪೂರ್ತಿ ಪೇಸ್ಟ್ನು ಮಾಡ್ಕೋರಿ, ಆದ್ರೆ ನಾ ಇಲ್ಲಿ ಪೂರ್ತಿ ಪೇಸ್ಟು ಮಾಡಿ ತಂದಿಲ್ರಿ, ಸ್ವಲ್ಪ ಅವಳ ಚವಳನೆ ಮಾಡಿ ತಂದೀನಿ ರೀ. ಅಂದ್ರೆ ಹಿಂಗೆ ತರಿ ತರಿನೇ ಮಾಡಿಕೊಂಡು ತಂದೀನಿ. ಭಾಳ ಚಲೋ ಟೇಸ್ಟ್ ಬರ್ತದೆ ಈ ಥರ ಮಾಡೋದ್ರಲ್ಲಿಂದ. ಪೂರ್ತಿ ಪೇಸ್ಟ್ ಮಾಡಿದ್ರೆ ಅಷ್ಟು ಟೇಸ್ಟ್ ಬರಲ್ರಿ. ಈಗ ನೋಡ್ರಿ, ಈ ಜಾರ್ನಾಗಿಂದ ಎಲ್ಲ ಏನು ಮಾಡ್ತೀನಪ್ಪ ಅಂದ್ರೆ ಈ ಕಡಾಯಿನಾಗ ಹಾಕ್ಬಿಡ್ತೀನಂತ. ಈಗ ಹೆಚ್ಚು ಕಮ್ಮಿ ಒಂದು ದೊಡ್ಡ ಬಟ್ಟಲ್ ಆಗ್ಯದ್ರಿ ಇದು. ನಾವೇನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇವಲ್ಲ ನಿಂಬೆಹಣ್ಣು, ಒಂದು ಬಟ್ಟಲ್ ಅದ ರೀ ಇದು. ಈಗ ನಾನು ಸ್ಟವ್ ಮೇಲೆ ಇಟ್ಟೀನಿ ರೀ. ಇಟ್ಟು ಮೀಡಿಯಮ್ ಉರಿನಾಗ ಹಿಂಗೆ ಕೈ ಬಿಡಲ್ದಂಗೆ ಕೈ ಆಡಿಸ್ಕೋತಾ ಆಡಿಸ್ಕೋತಾ ಒಂದು ಮೂರರಿಂದ ನಾಲ್ಕು ನಿಮಿಷ ಇದಕ್ಕೆ ನಾವು ಹುರಿಬೇಕಾಗ್ತದೆ. ಅಂದ್ರೆ ಏನ್ರಿ ಕುದಿಸ್ಕೋಬೇಕಾಗ್ತದೆ. ಸ್ವಲ್ಪ ಇಲ್ಲಿ ಇದು ಸಾಫ್ಟ್ ಆಗ್ಬೇಕ್ರಿ, ಅಲ್ಲಿಂದ ತನಕ ನಾವು ಇದಕ್ಕೆ ಕುದಿಸ್ಬೇಕಾಗ್ತದೆ. ನೋಡ್ರಿ, ಸ್ವಲ್ಪ ಘಟ್ನು ಅನಿಸ್ಲತ್ತದಲ್ರಿ. ಈಗಿಲ್ಲಿ ಒಂದು ಮೂರರಿಂದ ನಾಲ್ಕು ನಿಮಿಷ ಆಗ್ಯದ್ರಿ. ಯಾವ ಬಟ್ಟಲಿಂದ ಅಂದ್ರೆ ಒಂದು ಬಟ್ಟಲ್ ಏನಿತ್ತಲ್ರಿ ಅದು ಗ್ರೈಂಡ್ ಮಾಡಿದ್ದು, ಅದೇ ಬಟ್ಟಲಿಂದ ಏನು ಮಾಡೀನಿ ರೀ, ಒಂದು ಬಟ್ಟಲ್ ಬೆಲ್ಲ ಸೇರ್ಸೀನಿ ರೀ. ಬೇಕಾದ್ರೆ ನೀವು ಸಕ್ಕರೆನೂ ಹಾಕ್ಬೋದು. ಮತ್ತು ನಿಮಗೆ ಇನ್ನೂ ಸ್ವಲ್ಪ ರುಚಿ ಜಾಸ್ತಿ ಬೇಕಂದ್ರೆ ಇನ್ನೊಂದು ಕಾಲು ಬಟ್ಟಲು ಬೆಲ್ಲ ಇಲ್ಲ ಸಕ್ಕರೆ ಜಾಸ್ತಿ ಹಾಕೋರಿ ನಡೀತದ. ಸ್ವಲ್ಪ ನಾ ಇಲ್ಲಿ ಹೆಲ್ದಿ ವೇನ ಮಾಡ್ಲತ್ತೀನಲ್ರಿ, ಹೀಗಾಗಿ ನಾನು ಬೆಲ್ಲ ಯೂಸ್ ಮಾಡೀನಿ. ಬೇಕಾದ್ರೆ ನೀವು ಸಕ್ಕರೆನೂ ಯೂಸ್ ಮಾಡಿರಿ ನಡೀತದ. ಈಗ ಇದು ಹಾಕಿದ ಮೇಲೂ ಮತ್ತು ಮೂರರಿಂದ ನಾಲ್ಕು ನಿಮಿಷ ಇದಕ್ಕೆ ನಾವು ಕುದಿಸ್ಬೇಕಾಗ್ತದ. ಎಲ್ಲಿಂದ ತನಕ ಕುದಿಸ್ಬೇಕಂತ ನಿಮ್ಗೆ ಮುಂದೆ ತೋರಿಸ್ತೀನಂತ. ಒಂದು ಮೂರು ನಿಮಿಷ ಆದ್ಮೇಲೆ ಏನು ಮಾಡ್ಬೇಕ್ರಿ, ಇದ್ರಾಗ ಒಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕ್ಬೇಕ್ರಿ, ಹಾಗೆ ನಾರ್ಮಲ್ ಸಾಲ್ಟ್ನು ಹಾಕ್ಬೇಕ್ರಿ. ಹಾಗೆ ಇಲ್ಲಿ ಹುರಿದಿದ್ದು ಜೀರಿಗೆ ಪುಡಿ ಸೇರಿಸ್ಲತ್ತೀನಿ. ಮತ್ತು ಸ್ವಲ್ಪ ಇಲ್ಲಿ ಹಿಂಗೆ ಹಾಕೀನಿ ರೀ. ಹಾಗೆ ಇಲ್ಲಿ ಖಾರದ ಪುಡಿನೂ ಸೇರಿಸ್ಬಿಡ್ತೀನಿ. ಮತ್ತು ಸ್ವಲ್ಪ ಇಲ್ಲಿ ಅರ್ಶಿನ ಪುಡಿನೂ ಹಾಕ್ಬಿಡ್ತೀನಂತ. ಮಸ್ತ್ ಕಲರ್ ಬರ್ತದ. ಈಗ ಇವೆಲ್ಲ ಹಾಕಿದ್ಮೇಲೆ ಮತ್ತು ಒಂದರ್ಲಿಂದ ಎರಡು ನಿಮಿಷ ಇದಕ್ಕೆ ಕುದಿಸ್ಬೇಕಾಗ್ತದ.
ಸ್ವಲ್ಪ ಪ್ರೊಸೆಸ್ ಜಾಸ್ತಿ ಅದ ರೀ, ಅಂದ್ರೆ ಲೆಂದಿ ಪ್ರೊಸೆಸ್ ಅದ. ಆದ್ರೆ ಟೇಸ್ಟ್ ಅಂತೂ ಭಾಳ ಚಲೋ ಇರ್ತದೆ ರೀ. ಯಾಕಂದ್ರೆ ಒಂದು ಸಲ ಮಾಡಿಟ್ಟೇವಂದ್ರೆ ನಾವು ತಿಂಗಳ ತನಕ ಉಣ್ಬೋದು ರೀ. ಈಗ ನೋಡ್ರಿ, ಸ್ವಲ್ಪ ಇಲ್ಲಿ ಗಟ್ಟಾಗ್ಯದ. ನಾನು ನಿಮಗೆ ತೋರಿಸ್ತೀನಂತ ಯಾವ ಥರ ಚೆಕ್ ಮಾಡ್ಕೋಬೇಕಂತ. ಹಿಂಗೆ ಈ ಸ್ಪೂನ್ನಾಗ ತೊಗೊಂಡು ನಾವು ಹಿಂಗೆ ಮುಟ್ಟಿದ್ರೆ ಜಿಗಿಟ್ ಜಿಗಿಟ್ ಇರ್ಬೇಕು ರೀ. ನೋಡ್ರಿ, ಒಂದು ಎಳೆ ಎರಡು ಎಳೆ ಹೊಂಟವಲ್ರಿ, ಈ ಥರ ಈ ಥರ ಬರಬೇಕು ಅಂದ್ರೆ ಪರ್ಫೆಕ್ಟಾಗಿ ಆಗ್ಯದ ಅಂತ ಅರ್ಥ ರೀ. ಅಂದ್ರೆ ನಾವು ಹಿಂಗೆ ಮಾಡೋದ್ರಲಿಂದ ಭಾಳ ದಿವಸ ತನಕ ಸ್ಟೋರ್ ಮಾಡಿ ಇಡ್ಬೋದು ರೀ. ಆಯ್ತು ರೀ, ನಮ್ಮದು ನಿಂಬೆ ಹಣ್ಣಿಂದು ಚಟ್ನಿ ಇಲ್ಲಿ ರೆಡಿ ಆಗ್ಯದ ರೀ. ರೊಟ್ಟಿ, ಚಪಾತಿ, ಬಿಸಿ ಬಿಸಿ ಅನ್ನ ಎಲ್ಲದ್ರ ಮೇಲೆ ನಡೀತದೆ ರೀ. ಹಾಗೆ ಬ್ರೆಡ್ ಮೇಲೆ ನೀವು ಜಾಮ್ ಥರ ಹಚ್ಕೊಂಡು ತಿನ್ಬೋದು ರೀ. ಭಾರಿ ಮಸ್ತ್ ಟೇಸ್ಟ್ ಕೊಡ್ತದೆ ರೀ. ಈ ಚಟ್ನಿ ಮಾಡಿದ್ಮೇಲೆ ಒಂದು ಮೂರು ನಾಲ್ಕು ದಿನ ಬಿಟ್ಟು ಉಂಡ್ರೆ ಟೇಸ್ಟ್ ಚಲೋ ಬರ್ತದೆ ರೀ. ಇಲ್ಲಾಂದ್ರೆ ಒಂದು ಸ್ವಲ್ಪ ಒಗ್ಗರು ಒಗ್ಗರು ಹತ್ತತದ ರೀ. ಹಾಗಾದ್ರೆ ನೀವು ಮಾಡಿರಿ ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತೆ ಸಿಗ್ತೀನಿ ರೀ. Thank you.